ಅಲ್ಲಿ ಮೊಬೈಲ್ ಕೆಳ ಬಿದ್ದ ಮೊಬೈಲು ನೋಡಿ. ಇಂಥ ಸಾಹಸ ಮಾಡಬೇಕು ನೋಡಿ. ನೀವು ನೋಡಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ, ಏನೂ ಇಲ್ಲ, ಬರೀ ನಾನು ವಿಡಿಯೋ ಹಾಕೋದಾಗಿದೆ ಅಷ್ಟೇ.
ಅಂತ ಗೊತ್ತಿಲ್ಲ. ಒಟ್ಟು ಮಾಳದಾಗ ಒಂದು falls ಅದಂತೆ, ನೋಡುವ ಯಾವ ಥರ ಅದ. ಬಾ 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 ಬಾ, ರಜೆ ಮಾಡ್ಕೊ ತಿರ್ಗಾಡು ಅದ. ಈ ಕಾಮನ್ ಯಾವುದೋ ಒಂದು ಮಾಳದಾಗ ಏನೋ falls ಅದಂತೆ, ನೋಡುವ. ಅಯ್ಯೋ ಅಯ್ಯೋ,
ಯಾವ
ಇಲ್ಲ ಕೆಳಗೆ ಕೆಳಗಡೆ ಕೆಳಗೆ ಒಂದೊಂದು ಹೆಲ್ಮೆಟ್ ಹಾಕ ಬರೋದಲ್ಲ ಆಯ್ತಾ? ಹೆಲ್ಮೆಟ್ ಅದ್ರಾಗ ಅದಿಯಾ? ಆ ಇಲ್ಲ, ಕುದುರೆ ಮುಖ ಚೆಕ್ ಪೋಸ್ಟು ಚೆಕ್ ಪೋಸ್ಟ್. ಹಾಂ ಇಲ್ಲ ಅಣ್ಣ, ಮಾಳದ ಹತ್ರ ಯಾವ್ದು falls ಯಾವ್ದಿದೆ ಅಣ್ಣ ಇಲ್ಲಿ?
falls ಕೆಲವಿದೆ, ಬಿಡ್ತಾ ಇಲ್ಲ ಕೆಲವು ಕಡೆ. ಯಾಕೆ ಗೈಡ್ ಇಲ್ಲ ಯಾರು?
ಗೈಡ್ ಇಲ್ಲ. ಹ್ಞೂ
ಇದೆ ಕೆಲವು.
ಎಲ್ಲಿ ಈ ಕಡೆ ಇದೇ ರೋಡಲ್ಲೇ?
ಇದೇ ರೋಡ್ ಇದೇ ರೋಡ್.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಣ್ಣ?
ಒಂದು ಎರಡು ಕಿಲೋಮೀಟ್ರಲ್ಲಿ, ಮೂರು ಕಿಲೋಮೀಟ್ರಲ್ಲಿ ಕೆಲವಿದೆ.
ಹಾಂ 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 ಹೌದಾ?
ಗೈಡ್ ತಗೊಳ್ಳಿ. ದಾರಿ ಅಲ್ಲಿ ಜಾರ್ತದೆ ಈಗೆಲ್ಲ ನಮ್ಮೂರಿಗೆ.
ಇಲ್ಲಿ ಹಾಂ ಅಲ್ಲ, ಸರಿ ಸರಿ.
ಎಷ್ಟು ಎರಡು ಕಿಲೋಮೀಟರ್ ಉಂಟಾ?
ಎರಡು
ಹಾಂ.
ಕಣ್ಣು ಮುಂದೆ ಇಲ್ಲ ಅದು.
ಹಾಂ ಹಾಂ ಈ ಹೊಳೆನೂ ಒಂಥರ ಸಖತ್ತಾಗಿದೆ. ಇಲ್ಲಿ ಎರಡು ಕಿಲೋಮೀಟ್ರ್ ಅದಂತ falls. ಇಲ್ಲಿ ಯಾರು ಒಬ್ಬರು ನೀವು ಮತ್ತೆ ಯಾರೋ ಲೋಕಲ್ ಜನರು ಯಾರೋ ಒಬ್ರು ಕರ್ಕೋಬೇಕಂತ ಹೇಳ್ತಾರೆ, ನಿಮ್ಗೆ ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಯಾರೋ ಒಬ್ರು ಮತ್ತೆ ಕೇಳ್ಬೇಕು. ಅಕ್ಕ ಘನ ಸ್ಪೀಡ್ ಹೋಯ್ತದ, ಅಕ್ಕ ಅಕ್ಕ ಘನ ಸ್ಪೀಡ್ ಹೋಯ್ತದಂತ ಇದೇ ಮಾಳ. ಹ್ಞೂ ಅಣ್ಣ, ಇಲ್ಲಿ falls ಎಲ್ಲಿದೆ ಅಣ್ಣ ಮಾಳ? ಗೊತ್ತಿಲ್ಲ,
ಪ್ಲೇಸ್ ಗೊತ್ತಾಗ್ಲಿಕ್ಕಿಲ್ಲ ನಿಮ್ಗೆ.
ಗೊತ್ತಾಗ್ಲಿಕ್ಕಿಲ್ವಾ? ಅಂದರೆ ಒಂದು ರೂಟ್ ಹೇಳಿದರೆ ನಾವು ಹೋಗ್ತೀವಲ್ಲ.
ಅಲ್ಲಿ ನಿಮ್ಗೆ ಅಲ್ಲಿ ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಇದು ಒಳಗೆ ಹೋಗ್ಬೇಕು. ಅಲ್ಲೊಂದು ಲಾಸ್ಟ್ ಮನೆ ಉಂಟು, ಮನೆಯಿಂದ ಮತ್ತೆ ನಡ್ಕೊಂಡು ಹೋಗ್ಬೇಕು ಒಂದು ಮುಕ್ಕಾಲು ಕಿಲೋಮೀಟ್ರ್.
ಮುಕ್ಕಾಲು ಕಿಲೋಮೀಟ್ರ್ ನಡ್ಕೋಬೇಕಾ?
ಆಗುದಿಲ್ಲ, ಅದು ರೂಟ್ ಗೊತ್ತಾಗ್ಲಿಕ್ಕಿಲ್ಲ ಅದು.
ಹೌದಾ?
ಆದರೆ ಗೈಡ್ ಗೈಡ್ ಸಿಕ್ಕರೆ ಆಗ್ತದೆ, ಹೋಗಿ ಕರ್ಕೊಂಡು ಹೋಗ್ಲಿಕ್ಕಿದ್ರೆ ಆಗ್ತದೆ.
ಹಾಂ
ಮತ್ತೆ ಇಲ್ಲೊಂದು ಜೋಶಿ falls ಅಂತ ಉಂಟು, ಜೋಶಿ falls ಅಂತ.
ಹಾಂ ಜ್ಯೋತಿ ಫಾಲ್ಸಾ?
ಹಾಂ, ಅದು ಇಲ್ಲಿ ಪರಶುರಾಮ ದೇವಸ್ಥಾನದಿಂದ ಮತ್ತೆ ಅದ್ರ ಮೇಲೆ ನಡ್ಕೊಂಡು ಹೋಗ್ಬೇಕು.
ಹಾಂ
ಅಲ್ಲಿ ಎಲ್ಲ ಮನೆಯಲ್ಲೆಲ್ಲ ಬಿಡುವುದಿಲ್ಲ, ಅದು ಗೇಟ್ ಎಲ್ಲ ಹಾಕಿ ಇಟ್ಟಿದೆ.
ಹೌದಾ?
ಪ್ರೈವೇಟ್ ಜಾ ಇದ್ರಲ್ಲಿ ಜಾಗದಲ್ಲಿ ಹೋಗ್ಬೇಕು.
ಹಾಂ ಹಾಂ ಅಯ್ಯೋ ಇಲ್ಲಿ.
ಮತ್ತೆ ಅಲ್ಲಿ ಹೋಗಿ ಒಳಗೆ ಹೋಗ್ಬೇಕು ಸುಮಾರು ದೂರ. ಅಲ್ಲಿ ಮರಾಠಿ ಫ್ಯಾಕ್ಟ್ರಿ ಅಂತ ಸಿಗ್ತದೆ, ಫ್ಯಾಕ್ಟ್ರಿ ದಾಟಿ ಮತ್ತೆ ಮೇಲೆ ಹೋಗ್ಬೇಕು.
ಹಾಂ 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 ಹಾಂ
ಹೋಗ್ಲಿಕ್ಕೆ ಆಗ್ತದೆ, ಬಟ್ ಅದು ನಿಮ್ಗೆ ಅಲ್ಲಿ ಕಷ್ಟ.
ನಮಗೆ ಸ್ವಲ್ಪ ಕಷ್ಟ ಆಗುತ್ತೇನಲ್ಲ. ಇಲ್ಲಿ ಯಾರೋ ಲೋಕಲ್ ಜನ ಯಾರೋ ಒಬ್ಬರು ಇದ್ರಡಿಲ್ಲ.
ಹಾಂ, ಯಾರೋ ಒಬ್ಬರು ಇದ್ದರೆ ಅಡ್ಡಿಲ್ಲ. ಅವನು ಇತ್ತ ಒಬ್ಬ ಇದ್ದ, ಹರೀಶ ಅಂತ ಇದ್ದಾನೆ, ಅವನು ಪುರ್ಸೊತ್ತು ಉಂಟ ಇಲ್ಲ ಗೊತ್ತಿಲ್ಲ ನನಗೆ, ಬರ್ತಾನೆ ಅವನು.
ಹ್ಞೂ ಹ್ಞೂ ಹೌದಾ? ಹ್ಞೂ
ಎಷ್ಟು ದೂರ ಆತ ಎಷ್ಟು ದೂರ ಆಗ್ತದೆ
ನಿಮಗೆ ಹಾಂ, ಅಲ್ಲಿಗೆ ಒಂದು ಮೇಲ್ಗಡೆ ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ಅಷ್ಟೇ.
ಹೌದಾ?
ಗಾಡಿ? ಎಷ್ಟು ಕಿಲೋಮೀಟರ್ ತನಕ ಹೋಗ್ತಾ?
ಗಾಡಿ ಒಂದು ಒಂದು ಒಂದೂವರೆ ಕಿಲೋಮೀಟ್ರ್ ಹೋಗ್ತದೆ, ಒಂದು
ಹಾಂ
ಮೇಲೆ ಒಂದೂವರೆ ಕಿಲೋಮೀಟರ್ ಅಂದ್ರೆ ಹೋಗ್ಬೋದಾ?
ಹ್ಞೂ
ರೂಟ್ ತಪ್ಪೋಯ್ತು ಅಂದ್ರೆ ವಾಪಸ್ ಬಂದ್ರೆ ಆಯ್ತು.
ಯಾವುದು ಇದೇ ರೋಡ್ ಹೀಗೆ ಹೋಗ್ಬೇಕಾ?
ಹಾಂ, ಇದರಲ್ಲಿ ಹೋಯ್ತಲ್ಲ, ಲೆಫ್ಟ್ ತಗೊಳ್ಳಿ, ಲೆಫ್ಟ್ ಸೀದಾ ಹೋದ್ರೆ ಆಯ್ತು.
ಹಾಂ ಹಾಂ ಲೆಫ್ಟಿಗ ಲಾಸ್ಟ್ ಒಂದು ಮನೆ ಇರ್ತದೆ.
ಅಲ್ಲೊಂದು ಮರಾಠೆ ಫ್ಯಾಕ್ಟ್ರಿ, ಹಾಂ, ಒಂದು ಮರಾಠೆ ಫ್ಯಾಕ್ಟ್ರಿ ಬೋರ್ಡ್ ಉಂಟು, ಅದು ದಾಟಿಬಿಟ್ಟು ಅದೊಂದು ಮತ್ತೆ ಚಡವು ಅಪ್ಪ ಕಲ್ಲು ಹಾಕಿದ್ದು ಚಡವು, ಅದು ದಾಟಿದ ಮೇಲೆ ಹೋದ ತಕ್ಷಣ ಗೇಟ್, ಗೇಟ್ ಹತ್ರ ಬೈಕ್ ನಿಲ್ಲಿಸಿ ರೈಟಿಗೆ ಓಣಿಯಲ್ಲಿ ಹೋಗ್ಬೇಕು.
ಹಾಂ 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 ಹೌದೌದು. ಹಾಂ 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 ಹಾಂ
ಅದು ಹ್ಞೂ ರೂಟ್ ಹೋಗಿದ್ದು ಗೊತ್ತಾಗ್ತದೆ, ನೀವು ಹೋಗ್ಬೇಕು ಅಷ್ಟೇ.
ಓಣಿಯಲ್ಲಿ ಹೋಗ್ಬೇಕಾ?
ಕೇಳಿ, ಅಲ್ಲಿ ಕೆಲಸದವ್ರು ಇರ್ತಾರೆ.
ಹೌದಾ? ಇರ್ತಾರಲ್ಲ ಅಲ್ಲಿ.
ಯಾವ ತಿಂಬು ಕಿಂಬು ತಿನ್ನೋರು ಕಳವು.
<laughs> ಸರಿ ಅಣ್ಣ, ಆಯ್ತು.
ಹ್ಞೂ ಅದು ಈಗ ಈ ಟೈಮ್ ಕರೆಕ್ಟು, ಯಾಕಂದರೆ ಸಂಜೆ ಟೈಮ್ ಹೋದ್ರೆ ನಿಮ್ಗೆ ಆಗೋದಿಲ್ಲ ಅಲ್ಲಿ.
ಹೌದು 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 ಸರಿ ಅಣ್ಣ. ನೋಡಿ maala falls ಹುಡ್ಕೊಂತ ಹೋಗ್ತಾ ಇದ್ದೀವಿ, ಇನ್ನೂ ಸಿಗ್ತಿಲ್ಲಪ್ಪ. ಇಲ್ಲೊಬ್ಬ ಯಾರು ಇದ್ರೆ ಕಂಡು ಕೇಳಕ್ಕಾಯ್ತು ಮಾರ್ರೆ. ಒಂದು ಹುಳನೂ ಇಲ್ಲ ಮಾರ್ರೆ, ಇದೇ ಅಲ್ಲ. ಹೌದು ಅಣ್ಣ, ಇಲ್ಲಿ maala falls ಎಲ್ಲಿ ಅಣ್ಣ? ಇಲ್ಲೊಂದು falls ಇತ್ತಲ್ಲ. ಹಾಂ ಹಾಂ ಮೇಲೆ ಹೋಗ್ಬೇಕಾ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಕನ್ನಡ ಬರಲ್ವಾ? ಬರ್ತದೆಯಾ?
ದಾರಿ ಗೊತ್ತಲ್ಲ ನಿಮಗೆ?
ಆ ದಾರಿ ಅಲ್ಲೊಂದು ಏನೋ ಗೇಟ್ ಏನೋ ಗೇಟ್ ಹತ್ರನೋ ಹೋಗ್ಬೇಕಂತ ಹೇಳಿದ್ರು ಅಲ್ಲಿ ಹಿಂದೆ. ಹಾಂ ಮುಂದೆ ಹೋ ಬೈಕ್ ಹೋಗುತ್ತಾ?
ಮೇಲೆ ಹೋಗಿ ಸ್ಟ್ರೈಟ್ ಹೋಗಿ ಮೇಲೆ
ಹಾಂ ಅದೇ ಲಾಸ್ಟ್ ಸ್ಟಾಪಾ? ಸರಿ ಅಣ್ಣ.
ಮತ್ತೆ ನಡ್
ಅತ್ತ ಇಲ್ಲಿ ಮೇಲೆ ಮೇಲೆ.
ಅದೇ ಹೊಡೀರಿ.
ಹಾಂ
ಗಾಡಿ ಹತ್ತದೇ ಇಲ್ಲ ಗಟ್ಟಲ್ಲ ಹಿಂಗೆ ಹಿಂಗೆ
ಇಂಜಿನ್ ಗಿಂಜಿನ್ ಸೀಜಾಗಿ ಮತ್ತೆ
<laughs>
ಹೋಗ್ಬೋದು.
ಅಣ್ಣ falls ಯಾವ ಕಡೆ ಅಣ್ಣ? ಇಲ್ಲಿ ಹೀಗೆ ಮೇಲೆ ಹೋಗ್ಬೇಕಾ? ಇದಿದಾ ಯಾ ಕೇಳಲ್ಲಿ
ಗಾಡಿ ಒಳಗೆ ಹಿಡ್ಕೊಂಡಿಲ್ವಾ? ಹಾ
ಸೌಂಡ್ ಕೇಳ್ತದ ಕಣ್. ಗಾಡಿ ಕೆಳಗಿಡುವ ಅಣ್ಣ, ಒಳಗಿಡ್ಬೋದಾ? ನಾವು ಒಳಗಿಡು ಕೊಡ್ತಾ ಹೋದ್ರೆ ಎಂತೆಲ್ಲ ಮಾರ್ರೆ. ಒಂದು ಒಳಗಿಟ್ಟಿರು ಹೇ ತಿನ್ಕೊಯ್ತೀರಾ ಆ ಕಡೆಗೆಲ್ಲ? ಹಾಂ ಸರಿ ಸರಿ. ಹ್ಞೂ ಇದೇ ದಾರಿಯಲ್ಲಿ ನಡ್ಕೊ ಹೋಗ್ಬೇಕು ನೋಡಿ ಫಾಲ್ಸಿಗೆ. ಯಪ್ಪ ಅಯ್ಯಯ್ಯೋ ಸೌಂಡ್ ಕೇಳ್ತಾ ಇದೆಯಲ್ಲ. ಏ ಉಂಬಳ ಉಂಬಳ, ಓ ಉಂಬಳ ಅದಂದ ಉಂಬಳ. ಉಪ್ಪು ಹಿಡ್ಕೊ ಬರೋಕಿತ್ತೇನು ಮಾರ ದೇವ್ರೆ. ಸೊ ನೋಡಿ ಈ ತರ ಕಷ್ಟದ ಹಾದಿಯಲ್ಲಿ ಹೋಗ್ಬೇಕೀಗ. ಅವ ಯಾರೊಬ್ಬ ಗೈಡ್ ತಕಬ ಅಂತ, ಅದು ಇಲ್ಲೇ ಹತ್ರ ಅದ falls, ಯಾವ್ದ ಗೈಡ್. ಸೊ ಇನ್ನೇನು ಕೆಲವೇ ಸೆಕೆಂಡ್ನಲ್ಲಿ ಮಾಳ falls ಬರ್ತಾ ಇದೀವಿ. ಸೌಂಡ್ ಕೇಳ್ಬೋದು ನೋಡಿ.
ಗೈಡ್ ಬರ್ತಾನ ಕೊಚ್ಚೇನಿಲ್ಲ ತಂದು ಬಿಡ್ತ ಮತ್ತೆ.
ನಾಲೊಂದು ಎರಡು ಮೂರು ಉಂಬಳ ನೋಡಿ, ಸೌಂಡ್ ಕೇಳ್ತಾ ಇದೆ
ಓ ಸೌಂಡ್ ಎಷ್ಟೇ ಇಲ್ಲ, falls ಇರೋ ದೂರ. ಕೆಳಗಿಳಿಬೇಕಂದ್ರೆ ಮೇಲೆ ಅದೊಂದು
ಮ್ಯಾಲೆ ಅದಂತ.
ನೀನ್ ನಡೀತಾ ಇದ್ರೆ ಯಾವ ಯಾವ್ದು ಹುಡುಕೋಬೇಡ ನೀನು.
ಅದೇ
ಹಿಂದ್ಗಡೆ ತುಂಬಾ ಕಾಣ್ತದೆ. ಹುಲಿ
ಎಲ್ಲಿದೆ ಹುಲಿ?
ಬರ್ತಾ ಇದೆ.
ಹ್ಮ್
ಹೊಲ ಕರ್ಕ ಬರ್ತಿರಲ್ಲ ಅವಾಗ.
ಇದೆಲ್ಲ ನಿಂಗ್ ರೂಢಿ ಆಗ್ಬಿಟ್ಟದಲ್ಲ. ನೋಡಿ ಇದು ಸಣ್ಣ falls. ಈ ನಡ್ಕೋ ದಾರಿಯಲ್ಲಿ ನೋಡಿ ಈ ತರ ಚಿಕ್ಕ ಪುಟ್ಟ ಹಳ್ಳಗಳು ಸಿಗ್ತಾ ಇದೆ. ಸ್ವಲ್ಪ ನಡೆದು ಸುಸ್ತಾಯ್ತಾ ಏನು. ಇಲ್ಲಿ ನೆಟ್ವರ್ಕ್ ಅದೇನಾ? ವಾ ಸೊಂಟದೊಳಗೆಲ್ಲ ಹಚ್ಕೊಂತೇನು ಮರವ ಇವ ಸೊಂಟದೊಳಗೆಲ್ಲ ಇದಾಯ್ತದಪ್ಪ ಉಂಬಳ ಹಚ್ಕೊಂತೀಯ ಹಂಗೆ.
ಎಕ್ಕಡ falls ಗೈಡ್? ಎರಡು ದಾರಿ ಅದನ್ನ ಹಿಂಗೆ ಹಿಂಗೆ ಹಿಂಗಿರ್ಬೇಕ. ಹಿಂಗೆ ಹಿಂಗೆ ಹೋದ್ರೆ ಹೊಳೆಯಲ್ಲಿ ಗಾಡಿ ಹೋಯ್ತ್ರೇನು ಮಾರ.
ಇದು ಗುರುತ falls ಹೋಗುದು ಎಲ್ಲ ಗುರುತದೆ falls ಹೋಗೋದಾರೆ.
ಹಾಂ ಹಾಂ
ಮಾಳ falls ಅಂತ ತೋರಿಸ್ತೀನಿ.
ಏ ಅದೇ ಇರ್ಬೇಕಾ?
ಇಲ್ಲಿಂದ ಇಲ್ಲಿ ಬೇಕಾ?
ಅಲ್ಲ, ಅದೇ falls? ಹಾ ಕಾಣೊಂದು ಅಲ್ಲೆಲ್ಲ ಕೆಳಗೆ ಇಳ್ಕೊಯ್ತದ್ಯಾ? ಇಲ್ಲಿ ಜಾರ್ತದ ನೋಡಿ. ಕಡೆಗ ಅದೇ ಇರ್ಬೇಕ ಕಣಿ, ಸಖತ್ತದ ಮಾರ. ಇಲ್ಲ ಇಲ್ಲ, ಅಯ್ಯಯ್ಯೋ, ಇಲ್ಲ ಕಣ ಉಂಬಳ, ನನ್ನ ಕಾಲಾಗಿಂದ ಎಷ್ಟದೇನೋ.
ಇಲ್ಲಿ ಕಾಣ್ ಇಲ್ಲಿ.
ಏ ಇಲ್ಲೋದದು ಈ ಕಡೆ ಇಲ್ಲ ಕಣೋ.
ಹೋಗ ಹೋಗ ನೀನ್ ಹೋಗ.
ಏನೇ ಅದ. ಏ ನೋಡಿ, ಈ ತರ ನೀರು ಪೈಪ್ ಹಾಕಿದಾರಲ್ಲ. ಹಾ ಬಂತು ಬಂತು falls. ಯಾ ನೋಡಿ, ಹಿಡನ್ falls ಇದು, maala falls ನೋಡಿ. ವಾವ್ ವಾವ್, ಏ ಏ ವಾವ್, ಈ ತರ falls ಸಖತ್ತದ ಮರೆಯ. ವಾವ್, ನಿಗಡಿಗಿಳಿಲಕ್ಕಾಯ್ತಲ್ಲ.
ಹೌದಾ?
ಅಯ್ಯೋ ಉಂಬ್ಳವೇ. ಏ ಎರಡು ಸ್ಟೆಪ್ ಅದ್ಯಾ? ಇಲ್ಲೊಂದು ಸ್ಟೆಪ್ ಮತ್ತೆ ಅಲ್ಲೊಂದದ. ವಾವ್, ಏನ್ ಅನುಮಾನ, ಮೊಬೈಲ್ ದೇವ್ ಹೊಡೆದತ್ಲ ಇದಕ್ಕ ಕ್ಯಾಮರಾ ಒಳಗಡೆ ನೀರು ಹೋಗ್ತಾ ಇತ್ತದ ಡಬ್ಬ ಮೊಬೈಲ್ ಹತ್ರ.
ಅಲ್ಲಿ ಹೋಗಕ್ಕೆ ಹೆದರಿಕೆ.
ಹೌದು, ಅದು ಒಳ್ಳೆ ಅದ್ಯಾ? ಅದು ಆವಾಗ ಹಂಗೆ ಹೋಗುದೈತೇನಪ್ಪ. falls ನೋಡಿ, ವಾವ್. ಹಂಗದ ಪ್ಯಾಂಟ್ ಒಳಗಡೆ ಇನ್ನು ಎಷ್ಟು ಉಂಬಳ ಹೋಗ್ತದೇನಪ್ಪ. Is so beautiful, wow, is wonderful falls. ಯಪ್ಪ ಯಪ್ಪ, ಕಲ್ಲು ಕೋಟ್ರ ರಾಸಿ ಅದೇ. ಓ ಒಯ್ಯ, ಎಲ್ಲ ಉಂಬಳ ಉಂಬಳ ಎಲ್ಲ ಕಡೆ ಎಲ್ಲ ಕಡೆ ಇಲ್ಲ ನೋಡಿ, ಇಲ್ಲ ನೋಡಿ, ಉಂಬಳ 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 ಉಂಬಳಂ ಉಂಬಳಂ ನೋಡಿ.
ಸ್ನಾನ ಮಾಡ್ತೆ.
ವಾವ್, ಸಖತ್ತದ ಮರ falls.
ಅಲ್ಲಲ್ಲಿ ಹೇಳ್ಕೊ ಒಬ್ಬಂತ ಅಂಬಿ ಹರಿತಾವ ನೋಡಿ ಅಲ್ಲಿ ಕಡೆ. ಅವ ನೋಡು ಇಲ್ಲಿ ಕಡೆ ಅಲ್ಲಿ ಕಡೆ ಅಲ್ಲಿ ಇನ್ನೊಬ್ಬ ಎಲ್ಲೋದ ನೋಡಿ. ಇಂಥ ಸಾಹಸ ಮಾಡ್ಬೇಕು ನೋಡಿ. ನೀವು ನೋಡಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ, ಏನೂ ಇಲ್ಲ. ಬರೀ ನಾನು ವಿಡಿಯೋ ಹಾಕೋದಾಗಿದೆ ಅಷ್ಟೇ. ಏನ್ ಮಾಡೋದು ನೋಡಿ, ಇಷ್ಟ ಆಳ ನೋಡಿ, ನೀರು ನೋಡಿ. ಇವು ಇಲ್ಲಿಗಡೆಯಿಂದ ಹೋಗ್ಬೇಕಾ? ಈ ಮಾರೆ ಯಾರ ಕೂತ್ಕಡೆ ಮರೆ ಹಂದಿ ಅಂತ ಕಂಡ ಮಾರ, ಹಿಂಗ್ ಕಾಣ್ತಾವ್ರ ಮರಿ ಈ ಕಡೆ ಈಗ ಹೋಗ್ತಿದ್ದೇನ
ಅಲ್ಲಿ ಹೋಗ್ತಾ ಇದ್ದಿದೆ ಬಾ.
ಹ್ಯಾಂಗ ಏನ ಚಪ್ಪಲ್ ಹಾಕ ಬಂದಲ್ಲ ಉಂಬಳ ಮರವ
ಅಲ್ಲಿ ಹಂಗ ಹೋಗ್ತಾ ಈಗ ಮೇಲೆ ಹೋಗ್ತಾ ಇದ್ದಿದೆ.
ನಾಲ್ಕು. ಏ ಏ ನಾ ಬರುದಿಲ್ಲ ಮರ. ನೀ ಯಾರ ಇಲ್ಲಿ ಕಡೆ?
ಅಲ್ಲಿ ಹೋಗ್ತಾ ಇದೆ. ಈ ಪರವಾಗಿಲ್ಲ.
ಹಾ ವಾವ್, falls ಮಾತ್ರ ಸೂಪರ್ ಇದೆ ಮಾತ್ರ. ಸಮರೇ ರಾರೇ ರಾರೇ. ನೋಡಿ ನೋಡಿ falls ನೋಡಿ.
ಆರಾಮ್ ಹೋಗ್ತದೆ.
ಉಂಬಳ ಎಷ್ಟೋ ಆಡು ಓಲ್ಲ ಮರ. ಇರೋಣ ನಾನು ಮಗಂದು ಈಗ ಬಂದಲ್ಲ. ನಾವು ಈಗ ಬಂದ, ಇವರೆಲ್ಲ ಆವಾಗೇ ಬಂದವ್ರೆ.
ನಾನು ಕಟ್ಕೊಡೋದೈತೆ. ನಾವು ಒಂದು ಫೋಟೋ ತೆಗಿಲ್ಲ.
ಇಲ್ಲಿ ಕಾಣ, ನನ್ನ ಕಾಲ ತಾಯ್ತಿಲ್ಲ ಉಂಬಳ ಇಲ್ಲಿ ಕಾಣ.
ರಕ್ತ ಕುಡಿತಲ್ಲ.
ಹೌದಾ?
ಕಣ. ಏ ಇಲ್ಲಿ ಕಣ.
ಹೌದಿಲ್ಲ ರಂಟಿ ಮಗಂದು
ಓ ಯಾವ ಬರ್ರೆ ಯಾಕೆ ಹೋಗ್ ಬರ್ರಿ.
ಇಲ್ಲಿಗಡೆ ಕೈ ಮೇಲೆ ಹೊತ್ಕೊಂತು. ಏ
ಅವ್ರ
ಬರ್ರ, ಏ ಹೋಗ್ವಾ. ಹಾ ಅಲ್ಲಿ ನೋಡೆ, ಅವ ಅಯ್ಯಪ್ಪ, ಅವ ಒಬ್ಬ ಸೆಲ್ಫಿ ಸ್ಟಿಕ್ ಹಿಡ್ಕಣಾಗ. ಅಯ್ಯೋ ವಿಡಿಯೋ ಇರ್ಬೇಕಿತ್ತು ಬರಲ್ಲ. ಎಲ್ಲೋಯ್ತಾ?
ಇತ್ತು ಸಾರು.
ಇದ್ರಾಗ ಹೆಂಗ್ ಹುಡ್ಕುದು ಮಾರ ಮೊಬೈಲ್? ನೀವು ಅಲ್ಲಿ ಬಿದ್ದು ಕೂಡ ಸರ್ಕೊಂಡು ಬರೋದಲ್ಲ ಆಯ್ತಾ?
ಇಲ್ಲ ಬಿಟ್ಟ ನಿಮ್ಗೆ ಹೇಳ್ಬೇಕು.
ಏ ಅಲ್ಲಿ ಮೊಬೈಲ್ ಕೆಳ ಬಿತ್ತ ಮೊಬೈಲು ಇವಂದ.
ಎಲ್ಲಕ್ಕೆ?
ಹಾ
ಕೆಮ್ಮು ಕೆಮ್ಮು ಸಿಕ್ಕರೆ ಸಾಕಲ್ಲ.
ಸುಮ್ಮಲ್ಲ
ಬಟ್ ಕೆಳಗಿಳುವನು
ಅಲ್ಲಿ ಕೆಳಗಿಳಿವ ಅಲ್ಲೇ.
ಸ್ವಲ್ಪ ಮಾಡುವ ಅಲ್ಲಿ ಕೆಳಗೆಲ್ಲ ನಿಂತದೆ ಮಾಡುವ.
ಆರ ಮೊಬೈಲ್ ಹೋದ ಮರ ಮುಳುಕ ಮುಳುಕ ಅಂತದಲ್ಲ ಅದು ಮುಳುಕುಳಿ ಎಲ್ಲ ಕಲ್ಲಡಿಗೆಲ್ಲ ಇರ್ತದೇನಪ್ಪ ಅದು.
ಏನ್ ತೇಲ್ಕೊಂಡು ಹೋಯ್ತು, ನಾವೇ ನಿಲ್ಲುದಿಲ್ಲ ಅಲ್ಲಿ ಮೊಬೈಲ್ ನಿಲ್ತದೆ. ಎಲ್ಲಿ ಎಂತ ಗಾಡಿ ಅಲ್ಲಿ ಬಿಟ್ಟು ಹೋಗ್ಬೇಕು.
ಅಲ್ಲ
ವಾತಾವರಣ ಇಲ್ಲಿ ಬರ್ತದೆ. ಇಲ್ಲಿ ಕೂಡ ತರ್ಕೊಂಡು ಬರ್ತದೆ. ಹಾ, ಇಲ್ಲಿ ಅಡಿ ಬರ್ತದೆ. ನಾವು ಕೆಳಗೆ ಐತ್ರಿ, ಕೆಳಗೆ ಐತ್ರಿ. ಇಲ್ಲ
ನೀ ಎಂತ ಸೆಲ್ಫಿ ಸ್ಟಿಕ್ ಇದು ಮಾಡ್ತಿದ್ದ ಆಯ್ತಾ?
ಸ್ವಲ್ಪ ಸಿಕ್ಕಾಗಿತ್ತು. ಇಷ್ಟೆಲ್ಲ ಆಯ್ತು.
ಸ್ಟಿಕ್ ಹೋದ್ರು ಹೋಲತ್ಲೆ, ಆ ಸ್ಟಿಕ್ ಹೋದ್ರು ಅಲ್ಲಿ ಮೊಬೈಲ್ ಮಾರ ಎಂತ ಜನ.
ಅವ್ನು
ಏ ಒಂದ್ಸರಿ ಕೆಳವಕ ಮನೆಯ ಕೆಳವಕ ಬಾ.
ಇಳಿತೇನ
ಹಿಂಗಲ್ಲ ಒಳಗಡೆಯಿಂದ ಹಂಗಿಂದ ಅಲ್ಲಿಗಿಂದ ಇಳುಕಾಯ್ತದೇನಾ?
ಅವ್ರು ಅಲ್ಲಿ ಇಳ್ಕೊಂತ
ಹೋಯ್ತದ ಬಿಡು.
ಕಾಣಿಸಿದ್ರೆ ಮೊಬೈಲ್
ಆ ಕಪ್ ಕಲ್ ಕಂಡು ಮೊಬೈಲ್ ಅನ್ಸ್ತ ಸೇಮ್.
ಇದ್ದಲ್ಲೇ ಇರುವುದಿಲ್ಲ ಅದು, ಇದ್ದಲ್ಲಿ ಇರುವುದಿಲ್ಲ.
ನೀ ಅಲ್ಲ, ನೀ ಇಲ್ಲಿ ಇಲ್ಲಿದ್ದಿಂದ ಅಲ್ಲಿ ಅಲ್ಲಿದ್ರೆ ಅವೇನಾರು ಇಲ್ಲ ಅಲ್ಲಿ ಇದ್ದಿಂದ ಸರ್ಕಲ್ ಕೆಳಗರ ಬೀಳ್ತಿತ್ತ ತೆಕ್ಕು ಕೊರ ಆಯ್ತಿ.
ಹೋಯ್ತು ಬಿಡು. ಮೂವತ್ಮೂರು ಸಾವಿರ ರೂಪಾಯಿ ಮೊಬೈಲ್ ಗೋವಿಂದ. ಹೋಯ್ತಲ್ಲ ಮೊಬೈಲು. ಅಯ್ಯೋ ದೇವ್ರೆ, ಹೊಟ್ಟಿಗೆಲ್ಲ ಬೆಂಕಿ ಕೊಟ್ಟಂಗಾಯ್ತದ ಈಗ.
ಮಾತ್ರ.
ಆಯ್ತು ನೋಡಿ, ಮಾಳ falls ಅಲ್ಲಿ ದುರಂತ.
ಈಗ ಮೊಬೈಲ್ ತೋತ್ರ ದರಗಳು ನೋಡೋಣ ಒಂದು ಗಿಡ ಇಲ್ಲ ನೀರು.
ಐಫೋನ್ ತಗೊಂಡಾಯ್ತು ಈಗ, ಒಂದು ಐಫೋನ್ ತಗೊಂಡಾಯ್ತು ಈಗ. ಮಾಳ falls ಅಲ್ಲಿ ಹೀಗೆ ಅವನು ಡೈರೆಕ್ಟ್ ಆಗಿ ಹೀಗೆ ಮಾಡ್ದ, ಸೀದಾ ಕೆಳ ಬಿದ್ದು ನೋಡಿ.
ಇದೇನೆಲ್ಲ ಬಿಟ್ಟೆ ಏನು?
ಇಲ್ಲೆಲ್ಲ ಹೊಣದ ಬಿದ್ರೆ ಅಲ್ಲಿ ನೀರು ನೀರ್ ಸ್ಲೋ ಇದ್ರಳಿಲ್ವಾ.
ನಾನು
ಬನ್ನಿ ಈಗ ಮತ್ತೇನ್ ಮಾಡ್ಲಿಕ್ಕೆ ಆಗಲ್ಲ, ಸೀದಾ ರೂಮ್ ಕಡೆ ನಡೀತಾ ಇರೋದು ಈಗ. ನೋಡಿ falls ಬಂದು ಮೊಬೈಲ್ ಒಬ್ಬ ಕಳ್ಕೊಬಿಟ್ಟ. ಇದೇ ಫಸ್ಟು ಈ ತರ falls ಬಂದು ಮೊಬೈಲ್ ಕಳ್ಕೊಂಡಂದು. ವಾಟರ್ ಪ್ರೂಫ್ ಕಾಣ ಮೊಬೈಲ್ ಅದು.